Fam, I so welcome back to my new vlog guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ನಾನು ಇವತ್ತು ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಈಗ 8:45 ಬಿಟ್ಟಿದೆ. ನಾನು ಏನಕ್ಕೆ ಲೇಟಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ, ಬೆಳಗ್ಗೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಬೇಗ ಸ್ಕೂಲ್ಗೆ ಹೋಗ್ಬೇಕಾಗಿತ್ತು. ಆಮೇಲೆ ಅಡುಗೆ ಒಂದು ಸ್ವಲ್ಪ ಲೇಟಾಗಾಯಿತು, ಅದಕ್ಕೆ ಹೋಗೋಕ್ಕಾಗಲಿಲ್ಲ. ಓಕೆ, ಈಗ ನಾನು ವ್ಲಾಗ್ನ ಓಪನಿಂಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಅಷ್ಟೊಂದೇನು ಇಂಟ್ರೆಸ್ಟಿಂಗ್ ಇಲ್ಲ. ಒಟ್ಟಲ್ಲಿ ನಾನು ಏನು ಅಂದ್ಕೊಂಡಿದ್ದೀನಿ ಅಂದರೆ, ಇವತ್ತಿನ ವ್ಲಾಗು ನಾಳೆ ವ್ಲಾಗು ಎರಡು ಸೇರಿಸಿ ನಾಳಿದ್ದು ಹಾಕ್ತೀನಿ, ಆ ಪೋಸ್ಟ್ ಮಾಡ್ತೀನಿ, ಆ ಥರ ಇದು ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ನಮಗೆ ಅಷ್ಟೊಂದು ನೋಡೋಕ್ಕೆ ಸಿಗೋಲ್ಲ, ಅಂದರೆ ಒಂದಿನದ ವ್ಲಾಗು ಅಷ್ಟೊಂದು ನಿಮಿಷದ ಸಿಗೋಲ್ಲ. ಅದಕ್ಕೇ ನಾಳೆ ಚಿಲ್ಡ್ರನ್ಸ್ ಡೇ ಇದೆ. ಆಮೇಲೆ ಅದಕ್ಕೆ ನಾನು ಬಟ್ಟೆ ಯಾವ್ದ್ಯಾವುದು ಬೇಕು, ಯಾವ್ದ್ಯಾವ್ದು ಹಾಕೋಬೇಕು ಅಂತ ಅದನ್ನೆಲ್ಲ ಐರನ್ ಮಾಡಿ ಇಟ್ಕೋಬೇಕು. ಆಮೇಲೆ ನನ್ನ ತಂಗಿ ಕೂಡ ಹೋಗ್ಬೇಕು, ಟ್ರಿಪ್ಗೆ ಹೋಗ್ಬೇಕಂತೆ ಟ್ರೈನಲ್ಲಿ, ಅದು ಹೈದ್ರಾಬಾದ್ಗಂತೆ. ಅದು ಕೂಡ ಬಿಲ್ ಮಾಡಿಸಿದ್ದಾಳೆ, ಅಂದರೆ ಟ್ರೈನಲ್ಲಿ ಬುಕ್ ಮಾಡಿದ್ದಾಳೆ, ಅಂದರೆ ಅಡ್ವಾನ್ಸ್ ಕೊಡ್ಬೋದು ಆ ಥರ ಮಾಡಿದ್ದಾರೆ. ಓಕೆ ಗೈಸ್, ಸೊ ನಾಳೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗು. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು Daily vlogs ಹಾಕೋದು, ಪ್ಲೀಸ್ ನೋಡಿ ವ್ಲಾಗ್ನ. ಬನ್ನಿ, ಇವಾಗ ನಾನು ಓದ್ಕೋಬೇಕು, ಸ್ವಲ್ಪ ಓದೋದಿದೆ. ಆಮೇಲೆ ಯಾವ ಬಟ್ಟೆ ಹಾಕ್ಕೊಂಡೋಗ್ಬೇಕು ನಾಳೆಗೆ ಅಂತ ನೋಡಬೇಕು. ಬನ್ನಿ, ಹುಡ್ಕೋತಾ ಹುಡ್ಕೋತಾ ನೋವಾಗ್ಬಿಡ್ತು. ಆಮೇಲೆ ಗೈಸ್, ನಂದು ನಾಲ್ಗೆ ಫಸ್ಟು ಒಂದು ನಂಗೆ ಸ್ಕೂಲ್ ಸ್ಟಾರ್ಟಿಂಗ್ ಆಗಿ 3 ಮಂತ್ಸ್ ಸ್ಟಾರ್ಟಾಗಿ 3 ತಿಂಗಳಾದಮೇಲೆ ನನಗೆ ನಾಲ್ಗೆಲಿ ಒಂದು ಸ್ವಲ್ಪ ಗುಳ್ಗುಳ್ಳೆ ಇದ್ಬಿಟ್ಟು ನೋವ್ತಾಯಿತ್ತು. ಅದಕ್ಕೆ ನಾವು ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಬಂದ್ವಿ. ಅವರಂದರು ಒಂದು ಮೆಡಿಸನ್ ಕೊಟ್ಟಿದ್ದರು, ಮೆಡಿಸನ್ ಅಲ್ಲ, ಒಂದು ಔಷಧಿ ಕೊಟ್ಟಿದ್ದರು, ಅದನ್ನು ಕುಡಿತಿದ್ದೆ. ಆಮೇಲೆ ಬಿಟ್ಬಿಟ್ಟೆ, ಒಂದು ಸ್ವಲ್ಪ ದಿನ ಆದಮೇಲೆ ಬಿಟ್ಬಿಟ್ಟೆ ನಾನು. ಇವಾಗ ಪುನಃ ಹಂಗೆ ಆಗಿದೆ, ನಾಲ್ಗೆ ಗುಳ್ಗುಳ್ಳೆ ಥರ ಬಂದ್ಬಿಟ್ಟಿದೆ. ಅದು ನೋವುತ್ತೆ, ಅದ್ರ ಏನು ತಿನ್ನೋಕ್ಕಾಗಲ್ಲ. ತಿಂದ್ರೂ ಅಲ್ಲೇನೋ ಒಂದು ಸ್ವಲ್ಪ ಟಚ್ ಆಗ್ಬಿಟ್ರೆ ನಾಲ್ಗೆಗೆ ನೋವು ಎತ್ಕೊಬಿಡುತ್ತೆ. ನಾನು ಅದಕ್ಕೇ ತಿನ್ನೋಕ್ಕೂ ಆಯ್ತಾಯಿಲ್ಲ, ಮೊಸರು ತಿನ್ನಬೇಕು. ಬನ್ನಿ, ಇವತ್ತು ಮೊಸರು ತಿನ್ನಬೇಕು, ಏನೂ ಸ್ಪೆಷಲ್ ಇಲ್ಲ. ಬನ್ನಿ, ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಈಗ ಓದ್ಕೋಬೇಕು, ಬನ್ನಿ ಓದ್ಕೊಳ್ಳೋಣ. ಫ್ಯಾಮ್, ಸೊ ನನಗೆ ತುಟಿ ಫುಲ್ ನೋವ್ತಿತ್ತು, ಅದಕ್ಕೇ ಅನ್ನ ಇತ್ತು ಮಧ್ಯಾಹ್ನ, ಅದ್ರ ಜೊತೆಗೆ ಮೊಸರು ಹಾಕಿಸ್ಕೊಂಡಿದ್ದೀನಿ. ಬೇಗ ತಿನ್ನಬೇಕು, ಯಾಕಂದರೆ ತುಟಿ ಎಲ್ಲ ಉರಿತೈತೆ, ಆಮೇಲೆ ನುಂಗಕ್ಕೆ ಕೂಡ ಆಗಲ್ಲ. ಬನ್ನಿ ಫ್ಯಾಮ್, ಸೊ ನಾನು ಬರ್ಕೊಂಡಾಯಿತು, ಫುಲ್ಲು ಇಲ್ಲೆಲ್ಲ ನೋವ್ತಿದೆ. ಆಯ್ತು, ಎಲ್ಲ ಊಟ ಮಾಡಿಬಿಟ್ಟು ಈಗ ಟೈಮ್ ಬಂದು 10:45 ಮನೆಗೆ ಹೋಗ್ಬೇಕು. ನಾಳೆ ಬೆಳಗ್ಗೆ ಸಿಗ್ತೀನಿ.
ಓಕೆ ಫ್ಯಾಮ್, ಸೊ ಬೆಳಗ್ಗೆ ಆಯಿತು. Good morning all. ಈಗ ಟೈಮ್ ಒಂದು 8 ಗಂಟೆ ಆಗಿದೆ. ನಾನೀಗ ಸ್ನಾನ ಮಾಡ್ಕೊಬರ್ಬೇಕು, ಬೇಗ ಬಟ್ಟೆ ಚೇಂಜ್ ಮಾಡ್ಕೋಬೇಕು. ಬನ್ನಿ, ಸ್ನಾನಕ್ಕೆ ಹೋಗಿದ್ದು ಬರೋಣ. ಓಕೆ ಫ್ಯಾಮ್, ಸೊ ನಾನು ಸ್ನಾನ ಮಾಡ್ಕೊಬಂದೆ. ನನ್ನ ಔಟ್ಫಿಟ್ಟು ತೋರಿಸ್ತೀನಿ ಇಲ್ಲಿ ನೋಡಿ. ಒಂದು ಫಾರ್ಮಲ್ಸ್ ಪ್ಯಾಂಟು ಮತ್ತು ಫಾರ್ಮಲ್ ಶರ್ಟ್ ಹಾಕೊಂಡಿದ್ದೀನಿ. ಹೆಂಗಿದ್ದೀನಿ ಅಂತ ಕಮೆಂಟ್ ಮಾಡಿ. ನನ್ನ ತಂಗಿ ಕೂಡ ರೆಡಿಯಾಗಿದ್ದಾಳೆ. ಅವಳಿಗೂ ಹಾಫ್ ಡೇ ಇವತ್ತು 1 ಗಂಟೆಗೆ ಬಿಡ್ತಾರಂತೆ. ನನಗೆ ಫುಲ್ ಡೇ, ಫುಲ್ ಕ್ಲಾಸೆಲ್ಲ ನಡೀತದೆ. ಅಂದರೆ ಮಾಮೂಲಿ ಲೆಸನ್ಗಳು, ಕ್ಲಾಸ್ ವರ್ಕ್ಗಳು ಆ ಥರ ಕೊಡ್ತಾರಲ್ಲ ಆ ಥರ. ಈಗ ಪುಳಿಯೋಗರೆ ಆಯ್ತಿದೆ, ತಿನ್ಕೊ ಬೇಗ ಸ್ಕೂಲ್ಗೆ ಹೋಗ್ಬೇಕು. 4:35ಕ್ಕೆ ಸಿಗ್ತೀನಿ. ಆಮೇಲೆ ಏನು ಮಾಡಿದ್ರು ಅಂತ ತೋರಿಸ್ತೀನಿ. ಓಕೆ ಫ್ಯಾಮ್, ಸೊ ಊಟ ಆಗಿದೆ. ಊಟ ಅಂದರೆ ನಾಷ್ಟ ಅಂತ ತಿಳ್ಕೊಳ್ಳಿ, ಯಾಕಂದರೆ ನಾನು ಹಂಗೆ ಕರೆಯೋದು. ಪುಳಿಯೋಗರೆ ಮತ್ತು ಹಪ್ಪಳ ಮಾಡಿದ್ದಾರೆ ಸೈಡ್ಸ್ಗೆ. ನಾನೀಗ ಸ್ಕೂಲ್ಗೆ ಹೋಗ್ಬೇಕು, ಟೈಮ್ ಆಯ್ತಿದೆ. ಬನ್ನಿ, ಸ್ಕೂಲ್ಗೆ ಹೋಗಿದ್ದು 4:35ಕ್ಕೆ ಸಿಗ್ತೀನಿ. ಓಕೆ ಫ್ಯಾಮ್, ಸೊ ನಾನು ಸ್ಕೂಲಿಂದ ಬಂದೆ. ಈಗ ಟೈಮ್ ಒಂದು 5 ಗಂಟೆ ಆಗಿದೆ. ಇವತ್ತೊಂದು ಸ್ವಲ್ಪ ಒಂದು 10 ನಿಮಿಷ ಲೇಟಾಗಿ ಬಂದೆ, ಯಾಕಂದರೆ ಒಂದು ಸ್ವಲ್ಪ ಅಲ್ಲಿ ಅಂದರೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ನಡೀತಿತ್ತು, ಒಂದು ಇವೆಂಟ್ ಹಂಗೆ ಬಾಕಿ ಬಿಟ್ಟಿದ್ರು. ಅದಕ್ಕೆ ಅದು ನಾನು ಸೇರಿರಲಿಲ್ಲ, ಅಂದರೆ ನೋಡ್ತಿದ್ದೆ ಹೆಂಗೆ ಹೆಂಗೆ ಮಾಡ್ತಿದ್ರು ಅಂತ. ಈಗ ಫ್ರೆಶ್ ಅಪ್ ಬಟ್ಟೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಈಗ ಫುಲ್ಲು ನಾಲ್ಗೆ ನೋವ್ತೈತೆ. ಅದು ಉಪ್ಪು ನೀರು ಹಾಕೊಂಡು ಮುಕ್ಳಿಸ್ಬಿಟ್ಟೆ, ಮುಕ್ಳಿಸೋಗಿದೆ. ಅದರಿಂದ ಒಂದು ಸ್ವಲ್ಪ ಕಡಿಮೆ ಆಗೈತೆ ಈಗ. ಆಮೇಲೆ ಈಗ ಬನ್ನಿ ಊಟ ಮಾಡಬೇಕು. ಊಟ ಮಾಡಿಕೊಂಡು ಆಮೇಲೆ ಪುನಃ ಎಡಿಟಿಂಗ್ ಮಾಡಬೇಕು, ವೀಡಿಯೋ ಮಾಡಬೇಕು. ಆಮೇಲೆ ಇವತ್ತು ಯಾವ್ದು ವೀಡಿಯೋ ಹಾಕಿಲ್ವಲ್ಲ ಅಂದ್ಬಿಟ್ಟು ಇವತ್ತು ಯಾವ್ದಾರು ವೀಡಿಯೋ ಮಾಡೋಣ ಅಂತ. ವೀಡಿಯೋ ಅಂದರೆ ಮೀಮ್ಸು ಹೆಂಗೆ ಡೌನ್ಲೋಡ್ ಮಾಡೋದು, ಅದ್ರ ಬಗ್ಗೆ ವೀಡಿಯೋ ಮಾಡೋಣ ಅಂತ. ಆಗುತ್ತೆ ಇಲ್ವ ಅಂತ ನೋಡೋಣ. ಫಸ್ಟ್ ಈಗ ಊಟ ಮಾಡ್ಕೊಳ್ಳೋಣ ಬನ್ನಿ. ಸೊ ಈಗ ನಮ್ಮಮ್ಮ ಅನ್ನ ಸಾಂಬಾರು ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು ನೀವು. ಅದನ್ನು ತಿನ್ಕೊಂಡು ನಾನು ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಅದು ಕಾಪಿರೈಟ್ ಅಂತೀನಿ, ಇದು ಮೀಮ್ಸ್ದು ಡೌನ್ಲೋಡು ಹೆಂಗೆ ಮಾಡೋದು ಅಂತ ಕೂಡ ಹೇಳ್ಕೊಡ್ಬೇಕು. ಬನ್ನಿ, ಅದು ಒಂದು ವೀಡಿಯೋ ಮಾಡೋಣ ಅಂತ ಮಾಡೋಣ. ಓಕೆ ಫ್ಯಾಮ್, ಸೊ ನಾನು ಹೋಮ್ವರ್ಕ್ ಬರ್ಕೊಂಡೆ. ಹೋಮ್ವರ್ಕ್ ಬರೆದ ಆಮೇಲೆ ಒಂದು ಸ್ವಲ್ಪ ಮ್ಯಾಥ್ಸ್ ಪ್ರಾಬ್ಲಮ್ ಕಲ್ತ್ಕೊಂಡು ಈಗ ಟೈಮ್ ಒಂದು 7 ಗಂಟೆ ಆಗಿದೆ. ನಾನು ನಗರಕ್ಕೆ ಕಳಿಸ್ಬೇಕು. ಬನ್ನಿ ಅಂಗಡಿಗೆ ಹೋಗೋಣ.